ಹಾಯ್, ಎಲ್ಲರಿಗೂ ನಮಸ್ಕಾರ. ಅಪ್ಪು ಸರ್ದು ಬರ್ಡೇಗೆ ನಾವು ಇವತ್ತು ಬಂದಿದ್ದೀವಿ ಸೆಲೆಬ್ರೇಟ್ ಮಾಡೋದಕ್ಕೆ. ಅಪ್ಪು ಸರು ಎಂದೆಂದಿಗೂ ನಮ್ಮ ಹೃದಯದಲ್ಲಿ ಹಾಗೆ ಚಿರಋಣಿಯಾಗಿರ್ತಾರೆ. ಅವರ ವ್ಯಕ್ತಿತ್ವ ನಮ್ಮೆಲ್ಲರಲ್ಲೂ ಒಂದು ನೂರಂತೂ ಆಗೋಕ್ಕಾಗಲ್ಲ, ಒಂದು 5% ಅಷ್ಟು ಇದ್ರೂ ಸಾಕು ಅಂತ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ. ನಾನು ಎಂದೆಂದಿಗೂ ಕೂಡ ಹೇಳ್ತೀನಿ. ಅವರಿಂದ ಸುಮಾರಷ್ಟು ಕಲ್ತಿದ್ದೀನಿ ನಾನು. ಆ್ಯಂಡ್ ಕಲಿಯೋಕ್ಕೆ ಸುಮಾರಷ್ಟು ಇದೆ. ಅದರಲ್ಲಿ ಎಲ್ಲಕ್ಕಿಂತ ಮೊದಲನೇದಾಗಿ ನಾವು ಈ ಕೈಯಿಂದ ಮಾಡಿದ ಇನ್ನೊಂದು ಕೈ ಗೊತ್ತಾಗಬಾರ್ದು ಅನ್ನೋದು ಒಂದು ವ್ಯಕ್ತಿತ್ವ ಇದೆಯಲ್ಲ ಅವರಲ್ಲಿ. Because ಅವರು ಹೋದ್ಮೇಲೆ ಗೊತ್ತಾಗಿರೋದು ಎಷ್ಟೊಂದು ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ ಅವರು ಅಂತ. ಇದು ಪ್ರತಿ ಒಬ್ಬರು ಮನುಷ್ಯರಂತ ಆದಮೇಲೆ ಎಲ್ಲರಿಗೂ ಗೊತ್ತಾಗಬೇಕು. ತೋರ್ಸ್ಕೊಳ್ಳೋಕ್ಕೋಸ್ಕರ ಯಾವತ್ತೂ ಏನು ಮಾಡೋಕೆ ಹೋಗ್ಬಾರ್ದು. ಮನಸ್ಸಿಂದ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಸಹಾಯ ಮಾಡಬೇಕು ಅಷ್ಟೇ ಅಂತ. ಸೊ ಇವತ್ತೊಂದು ದಿವಸ ಇದು ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಅಪ್ಪು ಸರ್ ಬರ್ತ್ಡೇ ಇಡೀ ನೇಷನಲ್ ಸೆಲೆಬ್ರೇಟ್ ಆಗೋ ರೇಂಜಿಗೆ ಆಗಬೇಕು. ಯಾಕಂದರೆ ಪ್ರತಿ ದಿವಸ ಇಲ್ಲಿ ಎಷ್ಟೋ ಒಂದು ಸಾವಿರ ಜನ ಬಂದೇ ಬರ್ತಾರೆ ಪ್ರತಿ ದಿವಸನೂ. ಇವತ್ತಿನ ದಿವಸ ಅಂತೂ ಲಕ್ಷ ಲಕ್ಷ ಬಂದಿದ್ದಾರೆ. ಇದು ಎಲ್ಲೂ ಆಗಕ್ಕೆ ಸಾಧ್ಯ ಅಲ್ಲ, ಇದು ವ್ಯಕ್ತಿತ್ವದಿಂದ ಆಗಕ್ಕೆ ಮಾತ್ರ ಸಾಧ್ಯ. ವ್ಯಕ್ತಿತ್ವ ಒಂದು ಇದ್ಬಿಟ್ರೆ ಸಾಕು, ಮನುಷ್ಯ ಎಲ್ಲಿ ಬೇಕಾದರೂ ಹೋಗ್ಬೋದು, ಏನು ಬೇಕಿದ್ರೂ ಅವರು ಅಚೀವ್ ಮಾಡಬಹುದು. ಸೊ ಒನ್ಸ್ ಅಗೇನ್ ಈ ಹ್ಯಾಪಿ ಬರ್ತ್ಡೇ ಅಪ್ಪು ಸರ್ ಆಗಿರ್ಬೋದು, ಬಟ್ ನಮಗೆಲ್ಲರಿಗೂ ಒಂದು ಗಿಫ್ಟೇ ಇಂಥ ಒಂದು ವ್ಯಕ್ತಿ ನಮ್ಮ ಎಲ್ಲರ ಜೊತೆ ಇದ್ರಲ್ಲ ಅಂತ.
ನಮ್ಮ ಅಪ್ಪು ಸರ್ ಇಲ್ದೇನೆ ಇದು ಮೂರನೇ ವರ್ಷ ಬರ್ತ್ಡೇ. ನೀವು ಅಭಿಮಾನಿಯಾಗಿ ಅದನ್ನ ಎಷ್ಟು, ಅಂದ್ರೆ ಯಾವ ರೀತಿ?
ಅವರಿಂದ ನಾನು ಕಲ್ತಿರೋದೇನು ಅಂದರೆ, ಮೊದಲನೇದಾಗಿ ನನಗೆ ಅವ್ರು ತುಂಬ ಹತ್ರ ಆಗಿರೋದು ಯಾಕೆ ಅಂದರೆ ಅವರು ಮಾಡ್ತಿರುವಂಥ ಸೋಷಿಯಲ್ ಸರ್ವಿಸ್, ಚಾರಿಟಿ ಆಗಿರ್ಬೋದು, ಸುಮಾರಷ್ಟು ವಿಷಯ. ಅದು ನಾವು ಇವತ್ತು ಆಲ್ರೆಡಿ ಅನ್ನದಾನ ಎಂದು ಶುರು ಮಾಡಿದ್ದೀವಿ. ನಾವೆಲ್ಲರೂ ಸೇರಿ ಅನ್ನದಾನ ಮಾಡಿಬಿಟ್ಟು ಅದನ್ನ ಆರಂಭ ಮಾಡಿದ್ದೀವಿ. ಈ ಅನ್ನದಾನ ಆವಾಗವಾಗ ನಡೀತಾನೆ ಇರುತ್ತೆ. ಸೊ ಇದೇ ಥರ ಪ್ರತಿ ದಿವಸ ಏನಾದರೂ ಒಂದು ಎಲ್ಲರೂ ಒಂದು ವ್ಯಕ್ತಿ ಏನಾದರೂ ದಾನ ಮಾಡಿ, ಏನು ಸಹಾಯ ಮಾಡಿ ಒಬ್ಬರು ಮನುಷ್ಯಗೆ ಅಂತ ನಾನು ಹೇಳ್ಕೊತೀನಿ. ಸೊ ನಮ್ದು ಹೀಗೆ ಶುರು ಆಗಿದೆ, ಪ್ರತಿ ವರ್ಷ ಹೀಗೆ ನಡೀತಾ ಇರುತ್ತೆ.
50ನೇ ವರ್ಷ ಬರ್ತ್ಡೇ ಇದ್ದಿದ್ರೆ ಹೆಂಗಿರ್ತಿತ್ತು ಅಂತ ನಿಮ್ಮ ಒಂದು ಇದರಲ್ಲಿ?
ಎಸ್,
ತುಂಬಾನೇ.
ನನಗೆ ಯೋಚನೆ ಮಾಡಿದ್ರೆ ಒಂಥರ ಜುಮ್ ಅನ್ಸುತ್ತೆ. ಅಂದರೆ ಅವರು ಇಲ್ಲ ಅಂತ ಅನ್ಸೋದು. Because ಇವತ್ತವರೆಗೂ ನಾನು ಒಂದು ಅನಿಸಿಕೆ, ಒಂದು ಇಮ್ಯಾಜಿನರಿ ವರ್ಲ್ಡಲ್ಲಿ ಇದ್ದೀನಿ, ಅವ್ರು ಇದ್ದಾರೆ, ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ ಅಂತಾನೆ ಇದ್ದೀನಿ. ಸೊ ನಾನು ಇವಾಗಲೂ ನಾನು ಹಾಗೆ ಇದ್ದೀನಿ. ಎಲ್ಲೋ ಒಂದು ಕಡೆ ಶೂಟ್ ನಡೀತಿದೆ ಅವ್ರದ್ದು, ಸುಮಾರಷ್ಟು ಬೇಗ ಒಂದು ಮೂವಿ ಬರುತ್ತೆ ಅನ್ನೋ ಒಂದು ಮನಸ್ಥಿತಿಯಲ್ಲೇ ಇದ್ದೀನಿ ನಾನು. ಸೊ ಹಾಗೆ ಹಾಗೆ ಆ ನೆನಪು ಇರಲಿ ಅಂತಾನೆ ಹೇಳ್ತೀನಿ. ಇವತ್ತವರೆಗೂ ನನಗೆ ಅವ್ರು ಇದ್ದಾರೆ ಅಂತಾನೆ ಇದ್ದಾರೆ. ಸೊ ಅವ್ರು ಇದ್ದಿದ್ರೆ ಹೇಗಾಗ್ತಿತ್ತು ಅಂತ ನಂಗೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಬಟ್ ಖಂಡಿತವಾಗ್ಲೂ world would have been a better place. <laughs>
Appu cinema ಕೂಡ ರೀ ರಿಲೀಸ್ ಆಗಿ ಎಲ್ಲ ಕಡೆನೂ ಹೌಸ್ಫುಲ್ ಪ್ರದರ್ಶನ.
ಎಸ್, ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಏನ್ ಹೇಳ್ತೀರಿ ನೀವು ನೋಡಿದ್ರ?
ನಂಗೆ ತುಂಬ ಖುಷಿ ಆಗ್ತಿದೆ. ಇವತ್ತು ಕೂಡ ಹೋಗ್ತಾ ಇದೀವಿ ನಾವು ಎಲ್ಲ ತಂಡ ಎಲ್ಲ ಸೇರಿಬಿಟ್ಟು ಹೋಗ್ತಾ ಇದೀವಿ ಇವತ್ತು ನೋಡೋಕ್ಕೆ. And it's a great thing because of course ನಾನು ಅನ್ಕೊಂಡಿದ್ದೆ, ಅವಾಗ ಈ ರೀ ರಿಲೀಸ್ ಕಾನ್ಸೆಪ್ಟ್ ಇರಲಿಲ್ಲ. ನಾನು ಅನ್ಕೊಂಡಿದ್ದೆ ಲಕ್ಕಿ ಮ್ಯಾನೇ ಮೋಸ್ಟ್ಲಿ ಕೊನೆದಾಗಿರ್ಬೋದು, ಇಲ್ಲ ಗಂಧದ ಗುಡಿನೇ ಕೊನೆ ಆಗಿರ್ಬೋದು ಅವ್ರದ್ದು ಡಾಕ್ಯುಮೆಂಟ್ರಿ ಫಿಲ್ಮು. ಸೊ ನಾನು ಅವಾಗ ಬೇಜಾರು ಮಾಡ್ಕೊಂಡಿದ್ದೆ, ಇವಾಗ ಹೆಂಗೆ ಮತ್ತೆ ಅಪ್ಪು ಸರ್ ಜೊತೆ ನಾವು ನೋಡೋಕ್ಕಾಗತ್ತೆ? ಈಗ ಆ್ಯಕ್ಟರ್ ಅಂತ ಆದಮೇಲೆ ಆ ಕಡೆ ಈ ಕಡೆ ಹೋಗ್ತಿರೋದು ನಾವೆಲ್ಲ ಕಾಣಿಸ್ಕೊಂತೀವಿ. ಬಟ್ ಇವಾಗ ಅಪ್ಪು ಸರ್ನ ನೋಡಬೇಕು ಕಣ್ಣೆದುರುಗಡೆ ಅಂದರೆ ಆ ಒಂದು ಸ್ಕ್ರೀನ್ ಮೇಲೆ ನೋಡೋ ಒಂದು ಅನುಭವನೇ ಬೇರೆ. ಸೊ ಇವತ್ತು ನಾವು ಪ್ಲಾನ್ ಮಾಡ್ತಾ ಇದೀವಿ ಹೋಗೋಕ್ಕೆ ಆ್ಯಂಡ್ ಎಲ್ಲರೂ ಸೇರ್ಬಿಟ್ಟು ನೋಡ್ತೀವಿ. I am very excited. ತುಂಬ ಖುಷಿ ಆಗ್ತದೆ ಇದಾಗ್ತಿರೋದು. ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ.
23 ವರ್ಷದ ಹಿಂದೆ ಬಿಡುಗಡೆ ಆದಂತಹ ಅಪ್ಪು ಮರು ಬಿಡುಗಡೆ ಆದ್ಮೇಲೆ ಕೂಡ ಅದೇ
ಆ ಹುಚ್ಚು ಇವಾಗಲ್ಲ, 50 ವರ್ಷ ಆದ್ರೂ, ಇನ್ನೊಂದು 75 ವರ್ಷ ಬಿಡಿ, 100 ವರ್ಷ ಆದ್ರೂ ಕೂಡ ಈ ಕಿಚ್ಚು ಹೋಗಲ್ಲ, ಇದು ಯಾವತ್ತೂ ಹೋಗಲ್ಲ.
ಆ ಕ್ರೇಜ್ ಇದ್ದೇ ಇರುತ್ತೆ.
That's because ಅವರ ನಟನೆ ಮಾತ್ರ ಅಲ್ಲ, ಅವರ ಪರ್ಸ್ನಾಲಿಟಿ, ಅವ್ರು ಮಾಡಿರುವಂಥ ಕಾರ್ಯಗಳು ಯಾವತ್ತೂ ಯಾವತ್ತೂ ಮರೆಯೋಕ್ಕಾಗಲ್ಲ. ಅದನ್ನ ಅದು ಇರತ್ತೆ, ಎಂದೆಂದಿಗೂ ಇರುತ್ತೆ. So I like much love and love you Appu sir, ನಮ್ಮೆಲ್ಲರ ಜೊತೆ ಇದ್ದಿದ್ದಕ್ಕೆ and to have been such a gem. ನಮಗೆಲ್ಲ ಎಷ್ಟೆಲ್ಲ ಕಲ್ತ್ಕೊಳ್ಳೋಕ್ಕೆ ಒಬ್ಬ ವ್ಯಕ್ತಿ ಆಗಿದ್ರು ಅವರು. ಸೊ ಖುಷಿ ಆಗುತ್ತೆ, ಅವ್ರ ಜೊತೆ ಒಂದು ಮೂವಿ ಮಾಡಿದ್ದೀನಿ ಅಂತ ನಾನು ತುಂಬ ಖುಷಿ ಆಗುತ್ತೆ ನನಗೆ.
ಯೂತ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಅಪ್ಪು ಸರ್ ಅವರ ಬರ್ಡೇ ಒಂದು
ಯೂತ್ಸ್, ಅಪ್ಪು ಸರ್ದು 5% not 100%, 5% ಅವ್ರ ಲೈಫಲ್ಲಿ ಬಳಸ್ಕೊಂಡ್ರೆ, ಪ್ರತಿ ದಿವಸ ಎದ್ದ ತಕ್ಷಣ ಬರೀ ಅಪ್ಪು ಸರ್ ಮುಖ ನೋಡಿದ್ರೆ ಆಗಲ್ಲ. ಆ ವ್ಯಕ್ತಿ ಇವತ್ತು ಏನಕ್ಕೆ ನಮ್ಮ ಎಲ್ಲರ ಮನಸ್ಸಲ್ಲಿ ಗೆದ್ದಿದ್ದಾರೆ, ಮನ ಗೆದ್ದಿದ್ದಾರೆ ಅಂದರೆ ಅವರ ವ್ಯಕ್ತಿತ್ವ ಯಾವುದು, ಎಲ್ಲರಿಗೂ ಪ್ರೀತಿ ಹಂಚೋದು, ಸ್ಪ್ರೆಡ್ ಲವ್. ಅವ್ರೊಂದು ಸ್ಮೈಲೇ ಸಾಕಿತ್ತು ಅವ್ರಿಗೆ. ಯಾವುದೇ ಏನೇ ಸಮಸ್ಯೆ ಆದರೂ ಅವ್ರೊಂದು ಸ್ಮೈಲಲ್ಲಿ ಅದನ್ನ ಸಾರ್ಟ್ ಮಾಡ್ತಿದ್ರು. ಆ್ಯಂಡ್ ಎಲ್ಲದರಲ್ಲೂ ಎಲ್ಲರಿಗೂ ಕೊಡಬೇಕು, ಗಿವ್ ಗಿವ್ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತಲ್ಲ, ಅದು ತುಂಬ ಮುಖ್ಯ. ಸೊ ಎಲ್ಲರ ಯೂತಿಗೂ ಇದೇ ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರತಿ ದಿವಸ ಒಬ್ರಿಗಾದ್ರೂ ಒಂದು ಸಹಾಯ ಮಾಡಿ, ಚಿಕ್ಕದಾಗಲಿ ದೊಡ್ಡದಾಗಲಿ ಸಹಾಯ ಮಾಡಿ. Small donation, it's not like 1 lakh ರೂಪಾಯಿನೇ ಕೊಡಬೇಕು ಅಂತೇನಿಲ್ಲ. 5 ರೂಪಾಯಿ, 10 ರೂಪಾಯಿ ಕುರುಡರಿಗೆ ಅಥವಾ ಯುನೋ ಯಾರು ಡಿಸೇಬಲ್ಡ್ ಇದ್ದಾರೆ ಅವರಿಗೆ ಸಹಾಯ ಮಾಡಿ, ಯಾರಿಗೆ ನೆಸೆಸಿಟಿ ಇದೆ ಅವ್ರಿಗೆ ಸಹಾಯ ಮಾಡಿ. ಚಿಕ್ಕ ಸಹಾಯನೂ ಸಹಾಯನೇ ಇಲ್ವಾ? ಪ್ರಾಣಿಗೆ ಸಹಾಯ ಮಾಡಿ, ಇಲ್ಲ ಗಿಡ ನೆಡಿ, ಏನಾದರೂ ಒಂದು ಒಳ್ಳೇದು ಮಾಡಿ. ಬಟ್ ಡೆಫಿನೆಟ್ಲಿ ಒಳ್ಳೇದಾಗೇ ಆಗುತ್ತೆ, because ಅದೇ ಅಪ್ಪು ಸರ್.